ಏ ಹಗಲು ಇರಳು ಗುರುವೇ ನಿಂದು
ಮಾಡುವೆ ಧ್ಯಾನ,
ಹಗಲು ಇರಳು ಗುರುವೇ ನಿಂದು
ಮಾಡುವೆ ಧ್ಯಾನ.
ಭಕ್ತಿಲ ಕರೆಯತೀನಿ ಬೀರಣ, ಕರುಣೆ ಕಾಯ ತಂದೆ.
ಕಾದಲ ಹಗಲು ಎರಳು ಗೊರವೇನೆಂದು ಮಾಡುವೆ ಧ್ಯಾನ, ಹಗಲು ಎರಳು ಗೊರವೇನೆಂದು ಮಾಡುವೆ ಧ್ಯಾನ.
ಅಷ್ಟ ಮದಕ ಹಾಕ ಮುಗದಾಣ ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ ಸುಟ್ಟ ಮಾಡೋ
ಸುಟ್ಟ ಮಾಡೋ ಸುಣ್ಣ.
ಅಷ್ಟ ಮದಕ ಹಾಕ ಮುಗದಾಣ ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ ಸುಟ್ಟ
ಸುಟ್ಟ ಮಾಡೋ ನೀ ಸುಣ್ಣ.
ಎಲವಿಲ್ಲದ ನಾಲಿಗೈತಿ,
ಗೈತಿ ಸಣ್ಣ,
ಎಲವಿಲ್ಲದ ನಾಲಿಗೈತಿ,
ನಾಲಿಗೈತಿ ಸಣ್ಣ.
ನನ್ನ ಹೃದಯ ರಾಜ್ಯದೊಳಗ ಮಹಾ ರಾಣಿ ನೀ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾ
ಗೆಳತಿ ನನ್ನ ರಾಣಿ ನೀ ಗೆಳತಿ.
ಭಕ್ತಿಲ ಕರೆಯತೀನಿ ಬೀರಣ.
ಕರುಣದ ಗಾಯ ತಂದೆ ಕಾದಲ
ಹೌದು ಹೌದು.
ನನ್ನ ಹೃದಯ ರಾಜದೊಳಗ ಮಾರಾಣೇನೆ ಗಳತೆ, ನನ್ನ ಹೃದಯ ರಾಜದೊಳಗ ಮಾರಾಣೇನೆ ಗಳತೆ.
ಅಷ್ಟ ಮದಕ ಹಾಕ ಮುಗದಾಣ ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ ಸುಟ್ಟ ಮಾಡೋ.
ಕಟ್ಟ ಗುಣ ಸುಟ್ಟ ಮಾಡೋ ನೀ ಸುಣ್ಣ.
ಅಷ್ಟ ಮದಕ್ಕ ಹಾಕ ಮೊಗದಾಣ, ಮೆಟ್ಟಿ ತುಳಿಯೋ ಕೆಟ್ಟ ಗುಣ, ಪೆಟ್ಟ ತಿಂದಾಗ ಹೊಳಿತದ ಚಿನ್ನ, ಸುಟ್ಟ ಮಾಡೋ ನೀ
ಸುಣ್ಣ.
ಎಲವಿಲ್ಲದ ನಾಲಿಗೈತಿ,
ಸಣ್ಣ
ಎಲವಿಲ್ಲದ ನಾಲಿಗೈತಿ.
ಸಣ್ಣ
ಏ ಹಗಲು ಇರಳು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಳು ಗುರುವೇ ನಿಂದು
ಧ್ಯಾನ ಮಾಡುವೆ ಧ್ಯಾನ.
ಭಕ್ತಿನ ಕರೆಯತೀನಿ ಬೀರಣ, ಕರುಣಿಸಿ ಕಾಯ ತಂದೆ.
ಕಂದನ
ಹಗಲು ಇರಳು ಗುರುವೇ ನಿಂದು ಮಾಡುವ ಧ್ಯಾನ.
ಹಗಲು ಎರಳ ಗೊರವೆನೆಂದು ಮಾಡುವ ಧ್ಯಾನ.
ಹಗಲು
ಪರಿಪರಿ ಕಡೆನ ಮಾವನಾರಾಯಣ, ಮೋಸದಿಂದ ಕಳಸಿ ಯಾರ್ಯಣ, ತನ್ನ ಮಗಳ ಸಲುವಾಗಿ ಬೀರು ಹೊಡಿಬೇಕಂದನ.
ಹೊಡಿಬೇಕಂದ ನಿನ್ನ ಪ್ರಾಣ.
ಪರಿಪರಿ ಕಡೆನ ಮಾವನಾರಾಯಣ, ಮೋಸದಿಂದ ಕಳಸಿ ಯಾರ್ಯಣ, ತನ್ನ ಮಗಳ ಸಲುವಾಗಿ ಬೀರು
ಹೊಡಿಬೇಕಂದ ನಿನ್ನ ಪ್ರಾಣ.
ಮಾಯವನ ಹಾಲ ಕೊಡದು ಬೆಳದು,
ಬೀರನ
ಮಾಯವನ ಹಾಲ ಕೊಡದು ಬೆಳದು.
ಬೀರನ
ಏ ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ.
ಭಕ್ತಿನ ಕರೆಯತೀನಿ ಬೀರಣ, ಕರುಣಿಸಿ ಕಾಯ ತಂದೆ.
ಕಂದನ
ಹಗಲು ಇರಳು
ಎಲ್ಲ ತೆಗತೆ ನಿನ್ನ ಜೋಡಿ ಮಾತಾಡೋದೈತೆ, ಏ ಹುಡುಗಿ ಎಲ್ಲ ತೆಗತೆ ನಿನ್ನ ಜೋಡಿ ಮಾತಾಡೋದೈತೆ.
ಕಣ್ಣಿನಲ್ಲಿ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ.
ಮನಿ
ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ
ಪ್ರೇಮವಾಗಿ ಬೆರತೈತಿ.
ನಿನ್ನ ಮಾರಿ ನೋಡಂಗ
ಆಗೈತಿ,
ನನ್ನ ಮರ್ತ ನೀನು ಹೆಂಗ
ಇರತಿ.
ಏ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಮಾತಾಡುವುದೈತಿ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ನೀನ ಗೆಳತಿ.
ಭಕ್ತನ ಕರೆಯತೇನೆ
ಬೀರಣ ಕರುಣೇಶ ಕಾಯ ತಂದೆ
ಕಾದನ, ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವ ಗುಣಗಾನ.
ಗುರುವೇ ನಿಂದು
ಕೇಸು ರಾಜಗ ಇತ್ವ ಮಾರುಣ ಸಂಚಾರ ಮಾಡುತ್ತ ಸಿದ್ಧ ಬೀರಣ್ಣ ಬಗಲಿಗೆ ಹಾಕ್ಯಾನ.
ಬಗಲಿಗೆ ಹಾಕಿ ಭಂಡಾರ ಭರಣ ರೋಗ ಮಾಡಿದ ನಿವಾರಣ.
ಕೇಸು ರಾಜಗ ಇತ್ವ ಮಾರುಣ ಸಂಚಾರ ಮಾಡುತ್ತ ಸಿದ್ಧ ಬೀರಣ್ಣ ಬಗಲಿಗೆ ಹಾಕ್ಯಾನ.
ಬಗಲಿಗೆ ಹಾಕಿ ಭಂಡಾರ ಭರಣ ರೋಗ ಮಾಡಿದ ನಿವಾರಣ.
ಕೇಸು ರಾಜ ಗುರುವಿಗೆ ಮಾಡಿ,
ಚರಣ
ಕೇಸು ರಾಜ ಗುರುವಿಗೆ ಮಾಡಿ
ಚರಣ
ಏ ಹಗಲು ಇರಳು ಗುರುವೇ ನಿಂದು
ಮಾಡುವೆ ಧ್ಯಾನ,
ಹಗಲು ಇರಳು ಗುರುವೇ ನಿಂದು
ಮಾಡುವೆ ಧ್ಯಾನ.
ಭಕ್ತಿನ ಕರೆಯತೀನಿ ಬೀರಣ
ಕರುಣಾತ ಗಾಯ ತಂದೆ ಕಾಂದನ, ಹಗಲು ಎರಳ ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳ ಗುರುವೇನೆಂದು ಮಾಡುವ ಭಜನ.
ಗೊಡ್ಗೇರಿ ಗುಡ್ದಾಗ ಆಗಿ ಹೈರಾಣ, ಹೆಗ್ಗೇರಿ ಕೆರೆಯಾಗ ಕೂಡಿ ಶಿಷ್ಯನ ಸತ್ಯರ ಗ್ರಾಮ.
ಮಾಹಿತಿ ಸಿರಡೋಣ ಹೊಡತಿ ಅಲ್ಲಿ ಠಿಕಾಣ.
ಗೋಡ್ಗೇರಿ ಗುಡ್ದಾಗ ಆಗಿ ಹೈರಾಣ, ಹೆಗ್ಗೇರಿ ಕೆರೆಯಾಗ ಕೂಡಿ ಶಿಷ್ಯನ ಸತ್ಯರ ಗ್ರಾಮ
ಶಿಷ್ಯನ ಸತ್ಯರ ಗ್ರಾಮ ಐತಿ ಸಿರಡೋಣ ಹೊಡೆದಿ ಅಲ್ಲಿ ಠಿಕಾಣ.
ಸಿಕಸೂರ ದೈತನ ಮಾಡಿ,
ಮಾಡಿ ಮರ್ತನ
ಸಿಕಸೂರ ದೈತನ ಮಾಡಿ
ಮಾಡಿ ಮರ್ತನ.
ನನ್ನ ಮರೆತು ನೀ ಹ್ಯಾಂಗ ಇರತಿ, ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ಭಕ್ತಿನ ಕರೆಯತೀನಿ ಬೀರನ, ಕರುಣಿಸಿ ಕಾಯ ತಂದೆ ಕಂದನ.
ಏ ಹೃದಯ ರಾಜದೊಳಗ ಮಾರಾಣೇನೆ ಗೆಳತೆ, ನನ್ನ ಹೃದಯ ರಾಜದೊಳಗ ಮಾರಾಣೇನೆ ಗೆಳತೆ.
ದೈಗೊಂಡ ಗೌಡಗ ಕೊಟ್ಟಿದ್ದ ಸಿರಿತನ, ಅಂಕರ ಬಂದು ನಿನ್ನ ಮರೆತನ, ಮಾಳಪ್ಪ ಹೋದ್ರ ಅವನ ಮನಿತಾನ.
ಹೋದ್ರ ಅವನ ಮನಿತಾನ ಹೊಡಿಲಕ ಬ್ಯಾನ ಹತ್ಯಾನ.
ದೈಗೊಂಡ ಗೌಡಗ ಕೊಟ್ಟಿ ಸಿರಿತನ, ಅಂಕರ ದೋಳು ನಿನ್ನ ಮರೆತನ, ಮಾಳಪ್ಪ ಹೋದ್ರ
ಮರ್ತನ ಹೋದ್ರ ಅವನ ಮನಿತಾನ ಹೊಡಿಲಕ ಬ್ಯಾನ ಹತ್ಯಾನ.
ಸಿರಿತಾನ ಹೋಗಿ ಗೌಡ,
ಅಳ್ತನ
ಸಿರಿತಾನ ಹೋಗಿ ಗೌಡ.
ಅಳ್ತನ
ಏ ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ, ಹಗಲು ಇರಲು ಗುರುವೇ ನಿಂದು ಮಾಡುವೆ ಧ್ಯಾನ.
ಮಾಡುವೆ ಧ್ಯಾನ, ಮಾಡುವೆ ಧ್ಯಾನ.
ಭಕ್ತಿನ ಕರೆಯತೀನಿ ಬೀರನ, ಕರುಣಿಸಿ ಕಾಯ ತಂದೆ ಕಂದನ.
ಹಗಲು ಎರಳ ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳು ಗುರುವೇನೆಂದು ಮಾಡುವ ಧ್ಯಾನ.
ಅಫಜಲಪುರ ಐತಿ ಪಟ್ಟಣ, ಭಾಗೋಡಿಸಿದ್ದ ಬಂದು ನೆನದನ, ತಾಳ ಬಡಿತಾರ.
ನೆನದನ ತಾಳ ಬಡಿತಾರ ಕರೋ ಭಾಗಣ ಬಡಿತಾನ ಮರಣ್ಣ.
ಅಫಜಲಪುರ ಐತಿ ಪಟ್ಟಣ, ಬಾಗೋಡಿಸಿದ್ದ ಬಂದು ನೆನದನ, ಹಿಮ್ಮೇಳ ಹಾಡ್ತಾರ ಚಂದು
ಸೋಮಣ್ಣ ಭೀಮ ಬಡಿತಾನ ಹಣಮಣ್ಣ.
ನಾಗೂರ ಲಕ್ಷ್ಮಣ ಗಂಧರ್ವ, ನಾಗೂರ ಲಕ್ಷ್ಮಣ ಗಂಧರ್ವ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ಭಕ್ತಿನ ಕರೆಯತೀನಿ ಬೀರನ ಕರುಣಿಸಿ ಕಾಯ ತಂದೆ.
ಕಾಂದಲ ಹಗಲು ಎರಳ ಗುರುವೇನೆಂದು ಮಾಡುವುದಾನು, ಹಗಲು ಎರಳ ಗುರುವೇನೆಂದು ಮಾಡುವುದಾನು.
ಕಣ್ಣಿನೊಳಗ
ಹೇ
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ
ಆಗೈತಿ
ನನ್ನ ಮರೆತ ನೀನು ಹೆಂಗ
ಇರತಿ.
ನನ್ನ ಮರೆತು ನೀ ಹೆಂಗ ಇರತಿ, ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಭಕ್ತಿನ ಕರೆಯತೀನಿ ಬೀರನ
ಕರುಣದ ಕಾಯ ತಂದೆ
ಕಂದನ.
ಹಗಲು ಎರಳು ಗುರುವೇನೆಂದು ಮಾಡುವುದಾನು, ಹಗಲು ಎರಳು ಗುರುವೇನೆಂದು ಮಾಡುವುದಾನು.
ಅಂಬಳ ನೂರ ಆಗ್ಯದ ವಾಯನ ಗ್ರಾಮ ದೇವತೆ ಮಾಡಿ ಸ್ಥಾಪನಾ, ತಾಳ ಬಡ್ತಾರ
ಕರು ಆಗಣ ಡಗ್ಗ ಬಡಿತಾನ ಅಮರಣ್ಣ.
ಅಂಬಳನೂರ ಗೆದ ವಾಹನ ಗ್ರಾಮ ದೇವತೆ ಮಾಡಿ ಸ್ಥಾಪನಾ, ಹಿಮ್ಮೇಳ ಹಾಡ್ತಾರ ಚಂದು
ಮಾಡಿ ಸ್ಥಾಪನ ಹಿಮ್ಮೇಳ ಹಾಡ್ತಾರ ಚಂದು ಮಲ್ಲಣ್ಣ, ದಿಮ್ಮ ಬಡ್ತಾನ ಹಣಮಣ್ಣ.
ಬಾಗು ಮಾಸ್ತರ ಬರದನೋ,
ಏಕಾನ
ಬಾಗು ಮಾಸ್ತರ ಬರದನೋ.
ಏಕಾನ
ಏ ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ,
ನಿನ್ನ ಜೋಡಿ ಮಾತಾಡುವುದೈತಿ.
ಭಕ್ತಿನ ಕರೆಯತೀನಿ ಭೀರನ.
ತಂದೆ ಕಂದನ ಹಗಲು ಎರಳೋ ಗುರುವೇನೆಂದು ಮಾಡುವ ಧ್ಯಾನ, ಹಗಲು ಎರಳೋ ಗುರುವೇನೆಂದು ಮಾಡುವ ಧ್ಯಾನ, ಮಾಡುವ.
ಮಾಡುವೆ ಧ್ಯಾನ. ಆ ಆ ಆ
ನನಗ ಹುಟ್ಟು ಮಕ್ಕಳಿಗೆ ನನ್ನ ಹೆಸರ ಇಡತೇನ, ನನಗ ಹುಟ್ಟು ಮಕ್ಕಳಿಗೆ ನನ್ನ ಹೆಸರ ಇಡತೇನ. ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ಮರೆಯದಂತ ಪ್ರೀತಿಯ ಮಾಡಿ ನನ್ನಾಗಲಿ ಹೊಂಟೇನ, ನನ್ನ ಮರೆತು ಹೊಂಟೇನ, ನನ್ನಾಗಲಿ ಹೊಂಟೇನ. ಆ
ನಿಂಗಪ್ಪ ಚಂದಪ್ಪ ಚೌಗುಲಿ ಚೌಧರಿ ಸಾಕಿನ ಅಂಬಳ್ನೂರು ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು. ಅವರಾದರೂ ಕೂಡ ಈ ಹಾಡುವಂಥ ಪದ್ಯವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತ್ಯಾನಂದ ಭರಿತರಾಗಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ. ಅವರಿಗಾದ್ರೂ ಕೂಡ ಇಲ್ಲಿ ವಾಸ ಮಾಡಿರ್ತಕ್ಕಂಥ ಗ್ರಾಮ ದೇವತೆ ಒಂದು ಕೈಲಿ ಬೆಳ್ಳಿ, ಒಂದು ಕೈಲಿ ಬಂಗಾರ ಕೊಟ್ಟು ಅವರ ಮನೆಯೊಳಗೆ ಬಂಗಾರದ ಹೊಗೆ ಆಶ್ರಯ ತಿಳಿದುಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಚಬನೂರು ಗ್ರಾಮದ ಡೊಳ್ಳಿನ ಕಲಾಗಾಯನ ಸಂಘ ಮಾಸ್ತರ್ ಆಗಿರ್ತಕ್ಕಂಥವ್ರು ಸಾಸ್ನೂರದ ನಮ್ಮ ಬೀರು ಮಾಸ್ತರ್ ಅವರು ಕೂಡ ಮಾತಿನ ಮುತ್ತು, ಮಾತಿನ ಗಿಣಿ, ಮಾತಿನ ರಸಿಕರು ಅನಿಸಿಕೊಂಡಿರ್ತಕ್ಕಂಥವ್ರು.
ಹೌದು ಹೌದು ಹೌದು.
ಅವರಾದರೂ ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮೂರು ಸನಿ ಬಂದು ಸೇವಾ ಮಾಡ್ಲಕತ್ತ ತಿಳಿದುಕೊಂಡು ಪ್ರೀತಿಯಿಂದ ಪ್ರೇಮದಿಂದ ಒಂದು ಶಾಲ, ಒಂದು ಹೂವಿನ ಮಾಲೆ, ಆ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿರ್ತಾರೆ.
ಯಾರು ಮಾಡ್ಯಾರೀಪ? ಒಂದು ನೂರು.
ಅವರು ಮಾಡ್ತಕ್ಕಂಥ ಕಾಯಕದೊಳಗೆ ಭಗವಂತನ ಆಶೀರ್ವಾದದೊಳಗೆ ಸದನ ಕಾಲಿರಲಿ, ಅವ್ರ ಬೆನ್ನಿಂದ ಹೋಗಲು ಬೆಳಕಾಗಿರಲಿ, ಅವ್ರು ಮಾಡುವಂಥ ಕಾಯಕದೊಳಗೆ ಯಶಸ್ವಿ ಮಾಡಿಕೊಳ್ಳಿ ತಿಳಿದುಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಮಾಡಿರ್ತಕ್ಕಂಥ ಸನ್ಮಾನವನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾ ಇದ್ದೀನಿ.
ಯಾವ ಗಿರ್ಮಲ್ಲ ಭೀಮಣ್ಣ.